ಭೀಮಾಪುರ ಮತ್ತು ಬೆಟ್ಟಗೇರಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ವಾರ್ಷಿಕ ಮಹಾಸಭೆ ಮಹಿಳಾ ವಾರ್ಷಿಕ ಮಹಾಸಭೆ ನಡೆದಿದೆ. ಈ ಸಭೆಗೆ ಮುಖ್ಯ ಅತಿಥಿಗಳಾಗಿ ಕೋಲಾರ ಹಾಲು ಮಹಿಳಾ ಒಕ್ಕೂಟದ ನಿರ್ದೇಶಕರಾಗಿ ಶ್ರೀಮತಿ ಮಹಾಲಕ್ಷ್ಮಿ ಮೇಡಮ್ ಅವರು ಬಂದಿರ್ತಾರೆ. ಅವ್ರಿಗೆ ಎಲ್ಲಾ ಕಿವಿ ಮಾತು, ಒಳ್ಳೆ ಮಾತುಗಳನ್ನೆಲ್ಲರಿಗೂ ಹೇಳಿದ್ದಾರೆ. ಹಾಗೆ ನಮ್ಮ ಈ ಒಂದು ಮುಳಬಾಗಿಲು ಕೋಲಾರ ಹಾಲು ಒಕ್ಕೂಟದಿಂದ ವಿಸ್ತರಣಾ ಅಧಿಕಾರಿಯಾಗಿ ಆರ್ ಸುಬ್ರಹ್ಮಣ್ಯ ಸರ್ ಅವರು ಬಂದಿದ್ರು. ನಮ್ಮ ಸೊಸೈಟಿ ಒಳ್ಳೆ ಲಾಭದಲ್ಲಿದೆ, ಹಂಗೆ ನಡ್ಸ್ಕೊಂಡು ಹೋಗ್ತೀವಿ ಅಂತ ಮಾತನಾಡ.
ಮಹಿಳಾ ಸಂಘಗಳು ಹೆಚ್ಚಾಗ್ತಾ ಇದಾವೆ. ಭೀಮಾಪುರ ಗ್ರಾಮದಲ್ಲಿ ಹೆಣ್ಮಕ್ಳೇ ನಡೆಸ್ತಾ ಇದ್ರ ಹಾಲು ಸಹಕಾರ ಸಂಘನ, ಯಾವ ರೀತಿ ನಡೀತಾ ಇದೆ?
ಒಳ್ಳೆ ರೀತಿಯಲ್ಲಿ ನಡೀತಾ ಇದೆ ಸರ್.
ಲಾಭದಲ್ಲಿದೆಯಾ?
ಲಾಭದಲ್ಲಿ, ಒಳ್ಳೆ ಲಾಭದಲ್ಲಿದೆ ಸರ್.
ಮುಂದೆ ಯಾವ ರೀತಿ ನಡ್ಸ್ಕೊಂಡು ಹೋಗ್ಬೇಕನ್ನೋ ಆಲೋಚನೆ ಇದೆ?
ಹಿಂಗೆ ನಡ್ಸ್ಕೊಂಡು ಹೋಗ್ತೀವಿ ಸರ್. ವರ್ಷಕ್ಕೆ ಇನ್ನ ಜಾಸ್ತಿ ಲಾಭ ಬರೋಂಗೆ, ಹೆಚ್ಚು ಹಾಲು ಉತ್ಪಾದನೆ ಇದಾಗಂಗ್ ಮಾಡ್ತೀವಿ ಅಂತ ಹೇಳ್ತೀವಿ ಸರ್.
ಡೈರಿಯಿಂದ ಗುಣಮಟ್ಟದ ಹಾಲು ಬರ್ತಾ ಇದೆಯಾ?
ಬರ್ತಾ ಇದೆ ಸರ್.
ಸಮಸ್ಯೆಗಳೇನಾದ್ರು ಇದಾವ?
ಇಲ್ಲ ಸರ್, ಏನ್ ಸಮಸ್ಯೆ ಇಲ್ಲ.
ಓಕೆ, ಒಟ್ಟಾರೆಯಾಗಿ ಬೇರೆ ಸಂಘಗಳಿಗೆ ಹೇಳ್ಬೇಕಂದ್ರೆ ಏನಂತ ಹೇಳ್ತೀರಾ?
ನಮ್ ಸಂಘ ಉತ್ತಮ ರೀತಿಯಲ್ಲಿ ನಡೀತಾ ಇದೆ, ಒಳ್ಳೆ ಲಾಭ ರೀತಿಯಲ್ಲಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಮತ್ತು ಬೆಟ್ಟಗೇರಹಳ್ಳಿ ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷರಾಗಿ ಶ್ರೀಮತಿ ತುಳಸಮ್ಮ.
ನಿರ್ದೇಶಕರು ಎಲ್ಲ ಸಹಕಾರ ಯಾವ ರೀತಿ ಇದೆ?
ಸರ್, ಎಲ್ಲ ಚೆನ್ನಾಗಿದೆ ಸರ್. ಅಲ್ಲಿ ಹಾಲು ಉತ್ಪಾದಕರ ಕಾರ್ಯಕಾರಿ ಮಂಡಳಿಯಲ್ಲಿ ನಮ್ಮೆಲ್ಲ ನಿರ್ದೇಶಕರು ಉತ್ತಮ ರೀತಿಯಲ್ಲಿ ಸಹಕಾರ ನೀಡಿದ್ದಾರೆ. ಶ್ರೀಮತಿ ತುಳಸಮ್ಮ ಅಧ್ಯಕ್ಷರು, ಶ್ರೀಮತಿ ಗಂಗರತ್ನಮ್ಮ ಉಪಾಧ್ಯಕ್ಷರು, ಶ್ರೀಮತಿ ಸುಬ್ಬಮ್ಮ ನಿರ್ದೇಶಕರು, ಶ್ರೀಮತಿ ಕೃಷ್ಣವೇಣಿ ನಿರ್ದೇಶಕರು, ಶ್ರೀಮತಿ ಸುಬ್ಬಲಕ್ಷ್ಮಮ್ಮ ನಿರ್ದೇಶಕರು, ಶ್ರೀಮತಿ ಸುಮಾ BS ನಿರ್ದೇಶಕರು, ಶ್ರೀಮತಿ ನಾಗವೇಣಮ್ಮ ನಿರ್ದೇಶಕರು, ಶ್ರೀಮತಿ ನಾರಾಯಣಮ್ಮ ನಿರ್ದೇಶಕರು, ಶ್ರೀಮತಿ ನಾಗವೇಣಮ್ಮ ನಿರ್ದೇಶಕರು, ಶ್ರೀಮತಿ ಸಾಕಮ್ಮ ನಿರ್ದೇಶಕರು, ಶ್ರೀಮತಿ ಭಾರತಮ್ಮ, ಶ್ರೀಮತಿ ಸುಕನ್ಯಮ್ಮ, ಇಷ್ಟು ಜನ ನಿರ್ದೇಶಕರಾಗಿ ಉತ್ತಮ ಕೆಲಸ ನಡ್ಸ್ಕೊಂಡು ಹೋಗ್ತಾ ಇದೀವಿ ಸರ್. ಎಲ್ಲರ ಸಹಕಾರನೂ ಇದೆ. ಆ ಸಂಘದ ಸಿಬ್ಬಂದಿ ವರ್ಗದವರು ಶ್ರೀಮತಿ ಕೆ ಶಾರದಮ್ಮ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಒಳ್ಳೆ ರೀತಿಯಲ್ಲಿ ನಮ್ಗೆ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಹಾಗೆ ಶ್ರೀಮತಿ ಚೌಡಮ್ಮ ಹಾಲು ಪರಿವೀಕ್ಷಕರು ಎಲ್ಲ ಸಂಘದಲ್ಲಿ ನಮ್ಗೆ ಅನುಕೂಲ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಭೀಮಾಪುರ ಮತ್ತೆ ಬೆಟ್ಟಗೇರಹಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರು, ಹಾಲು ಹಾಕೋ ಎಲ್ಲ ಷೇರುದಾರರು ಎಲ್ಲ ಬಂದಿದ್ರು. ಉತ್ತಮ ರೀತಿಯಲ್ಲಿ ನಮ್ಮ ಇದು ವಾರ್ಷಿಕ ಮಹಾಸಭೆ ನಡೆದಿದೆ, ಎಲ್ಲರ ಸಹಕಾರದಿಂದ ಆಗಿದೆ ಅಂತ ಹೇಳಕ್ ಇಷ್ಟ.